ಆಯುಧ ಪೂಜೆ, ವಿಜಯದಶಮಿ ಹಬ್ಬ ಇನ್ನು ಕೇವಲ ಒಂದು ವಾರ ಬಾಕಿ ಇದೆ ಸರ್. ನಿಮ್ಮ ಅಂಗಡಿಯಲ್ಲಿ ಯಾವ ಥರ ವ್ಯಾಪಾರ ನಡೀತಾ ಇದೆ, ಜೊತೆಗೆ ಯಲಹಂಕದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಯಲಹಂಕದ ಬಗ್ಗೆ ಇಡೀ ನಮ್ಮ ಯಲಹಂಕ ಸುತ್ತಮುತ್ತ ವಿಲೇಜು ಎಲ್ಲ ನಮ್ಮ ಎಸ್ ಆರ್ ವಿಶ್ವನಾಥ್ ಸಾರು ಇರೋವರೆಗೂ ನಮಗೇನು ಹೆಚ್ಚಿನ ಇಲ್ಲ. ಬಡ ಬಗ್ಗರು ನಾವು ಇವತ್ತಿಷ್ಟು ಮೇಲೆ ಬರೋಕ್ಕೆ ನಮ್ಮ ಸಾಹೇಬರೇ ಕಾರಣ. ನಮ್ಮ ಯಲಹಂಕ ಮುಂಚೆ ನೀವು ಹೆಂಗಿತ್ತು, ಈಗ ಹೆಂಗಿರೋದಕ್ಕೂ ವ್ಯತ್ಯಾಸಗಳು ನಿಮಗೆ ಗೊತ್ತಾಗ್ತಾ ಇದೆ ಅಲ್ವರ? ನಮ್ಮ ಬಡವ್ರ ಬಗ್ಗರಿಗೆಲ್ಲ ನಮಗೆ ಈ ಭಾಗದಲ್ಲಿ ಕೆಂಪೇಗೌಡರು ಅಂತ ನಾವು ಪೂಜಿಸ್ತೀರಿ, ನಮ್ಮ ಸಾಹೇಬರು ಬಡವ್ರು ಬಂದು ಅಂತ ಪೂಜಿಸ್ತೀರಿ. ಯಾರೇ ಹೋದ್ರೂ ಎಲ್ಲರಿಗೂ ಚಿಕ್ಕ ಹುಡುಗರು ಬರಲಿ ಮಾತಾಡಿಸ್ತಾರೆ, ಊಟ ತಿಂಡಿ ಕಾಫಿ ಕೊಟ್ಟು ಕಳಿಸ್ತಾರೆ, ಯಾರನ್ನ ಬರಲಿ. ಅದು ನಮಗೆ ತುಂಬ ಇದು. ಬಡವ್ರಿಗೂ ಇದು ಮಾಡ್ತಾರೆ, ಸಾಹುಕಾರರಿಗೂ ಅಪ್ಪ ಹಂಗಿರ್ರಿ ಅಪ್ಪ. ಇನ್ನು ವಿಜಯಲಕ್ಷ್ಮಿ ಇದೆ, ಮಾಮೂಲಿಗೆ ವ್ಯಾಪಾರ ನಡೀತಾ ಇದೆ. ಇಲ್ಲಿ ನಾವು ವ್ಯಾಪಾರ ಮಾಡೋಕ್ಕಾಗಲಿ ಮತ್ತೊಂದಕ್ಕಾಗಲಿ ನಮ್ಮ ಸಾಹೇಬರು ಬಡಬಗ್ಗರು ನಮಗೆಲ್ಲ ಎಲ್ಲರಿಗೂ ಅನ್ವಯಿಸ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ ಸರ್.
ಸರ್, ಅಭಿವೃದ್ಧಿ ಕಾರ್ಯಗಳು ಒಳ್ಳೆ ಭಾಳ ಚೆನ್ನಾಗಾಗಿದೆ ಅಂತೀರಾ? ಅಭಿವೃದ್ಧಿ ಕಾರ್ಯಗಳು ಚೆನ್ನಾಗಾಗಿದೆ.
ಅಭಿವೃದ್ಧಿ ಕಾರ್ಯಗಳಂತೂ ನಮ್ಮ ಯಲಹಂಕ ಇನ್ನೇನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರೋಡ್ ನೋಡ್ಬೇಕಾದ್ರೆ ಇಷ್ಟಿಡ್ಡ ಉದ್ದ ಹಳ್ಳ ಇತ್ತು. ನಮ್ಮ ಸಾಹೇಬರು ನಿಂತು ನೈಟು ಹಗಲು ನಿಂತು ಅವರೇ ನಿಂತು ಮಾಡ್ಸಿದ್ರು, ರೋಡ್ಗಳೆಲ್ಲ ಮಾಡ್ಸಿದ್ರು.
ನಿಮ್ಮದು ವ್ಯಾಪಾರ ವ್ಯಾಪಾರ ಸರ್, ದಸರಾ ಗೌ ಆಯುಧ ಪೂಜೆಗೆ ಏನಾದರೂ ರಾಯಿತಿ ಕೊಡ್ತಾ ಇದ್ದೀರಾ ಏನಾದರೂ?
ಎ ಕೆ ಜಿ ಸ ನಮ್ಮ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ತೊಂದರೆ ಇಲ್ಲ. ಎಲ್ಲರಿಗೂ ರಿಯಾಯಿತಿ ಕೊಡ್ತಾ ಇದ್ದೀರಿ, ರಿಯಾಯಿತಿ ತೆಂಗಿನಕಾಯಿ ತಗೊಂತಾರೆ, ಪೂಜೆ ಸಾಮಾನು ತಗೊಂತಾರೆ, ಬಾಳೆ ಎಲೆ ತಗೊಂತಾರೆ. ನೋಡಪ್ಪ ಇದು ಇವರು ಬಿ ಜೆ ಪಿಯವ್ರ ಅಂಗಡಿ ಅಂತ ಹೇಳ್ತಾರೆ. ಎಲ್ಲರೂ ಸಾಮಾನ್ಯಗೆ ಬರ್ತಾರೆ, ಬಿ ಜೆ ಪಿಯವ್ರು ಬರ್ತಾರೆ, ಜೆ ಡಿ ಎಸ್ ಅವ್ರು ಬರ್ತಾರೆ, ಕಾಂಗ್ರೆಸ್ ಅವ್ರು ಬರ್ತಾರೆ, ಎಲ್ಲರಿಗೂ ರಿಯಾಯಿತಿ ಕೊಡ್ತೀರಿ. ಎಲ್ಲ ತುಂಬ ಚೆನ್ನಾಗಿದೆ, ಅವ್ರ ಆಶೀರ್ವಾದ ಇಡೀ ಯಲಹಂಕಕ್ಕೆ ಚೆನ್ನಾಗಿದೆ.
ಶಾಸಕರ ಅಭಿವೃದ್ಧಿ ಕಾರ್ಯಗಳು ಭಾಳ ನಿಮ್ಗೆ ಅನುಕೂಲ ಆಗ್ತಾ ಇದೆ.
ಆ ಥರ ಎಮ್ ಎಲ್ ಎ, ಆ ಥರ ಶಾಸಕರು ಸಿಕ್ಕಿರೋದು ನಮ್ಮೆಲ್ಲರ ಅದೃಷ್ಟ. ಹ್ಞೂ Y M Gangadhar, Yelahanka S T ಮೋರ್ಚಾದಲ್ಲಿ ನಗರ ಮಂಡಲದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ.
ನಿಮ್ಮ ಹೆಸರು?
ಅವರೇ ನಮಗೆ ಕಾರಣ.